ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಇವಾಗ ನುಗ್ಗೆಸೊಪ್ಪಿನ ಉಪ್ಸಾರು. ಈ ಹಳ್ಳಿಗಳ ಕಡೆ ಅಂತೂ ಉಪ್ಸಾರು ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ತುಂಬಾ ಇಷ್ಟಪಟ್ಟು ಮಾಡುವಂಥ ಉಪ್ಸಾರು ಮತ್ತು ತುಂಬ ಇಷ್ಟಪಟ್ಟು ತಿನ್ನುವಂತಹ ಉಪ್ಸಾರು. ಈ ಜೀರ್ಣ ಆಗಿಲ್ಲ ಅಂದರೆ ಆ ಟೈಮಲ್ಲೆಲ್ಲ ಈ ಉಪ್ಸಾರನ್ನೇ ಜಾಸ್ತಿ ಮಾಡೋದು. ನಮ್ಮ ಮನೇಲಂತೂ ನಾವು ವಾರದಲ್ಲಿ ಒಂದು ಸಾರಿ ಆದರೂ ಉಪ್ಸಾರು ಮಾಡೇ ಮಾಡ್ತೀವಿ. ನಾನಿವಾಗ ಹಸಿ ಅಲಸಂದೆ ಕಾಳು ಮತ್ತು ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ. ಇದು ಬಿಳೆ ನುಗ್ಗೆ ನುಗ್ಗೆ ಬಿಳಿ ನುಗ್ಗೆ ಸೊಪ್ಪು ಹಾಕಿ ಅಂತೂ ಉಪ್ಸಾರು ಮಾಡಿದ್ರೆ ಹಸಿ ಕಾಳು ಜೊತೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸೀಸನ್ ಇಲ್ಲ, ಅವರೆಕಾಯಿ ಮತ್ತು ಅದು ಯಾವುದೋ ಹಸಿ ಕಾಯಿದು ಸೀಸನ್ ಇಲ್ಲ. ಆದ್ರೂ ಇವಾಗ ಎಲ್ಲೋ ಒಂದೊಂದು ಸೈಡ್ ಸಿಗ್ತಾ ಇರುತ್ತಲ್ಲ ಈ ಫಾರಮ್ ಕಾಳುಗಳು, ಇವಾಗ ಅವರೆಕಾಯಿ ಮತ್ತು ಅಲಸಂದೆಕಾಯಿ, ಆ ಕಾಯಿನೇ ತೊಗೊಬಂದಿದ್ವಿ. ಬಿಳಿ ನುಗ್ಗೆ ಸೊಪ್ಪು ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋಣ ಅಂತ ಹೇಳಿ ಅಲಸಂದೆ ಕಾಳು ಮತ್ತು ನುಗ್ಗೆ ಸೊಪ್ಪು ಹಾಕಿ ಇವಾಗ ಉಪ್ಸಾರು ಮಾಡ್ತಾಯಿದ್ದೀನಿ. ಫಸ್ಟು ಅಲಸಂದೆ ಕಾಳು, ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ವಿಜಿಲ್ ಕೂಗಿಸ್ಕೊಂಡು ಇವಾಗ ಕಾಳು ಒಂದು ವಿಜಿಲ್ ಆದಮೇಲೆ ಇವಾಗ ನಾನು ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ತೊಳೆದು, ಧೂಳೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ನುಗ್ಗೆ ಸೊಪ್ಪನ್ನ ತೊಳೆದ್ಬಿಟ್ಟು ಹಾಕಬೇಕು. ನುಗ್ಗೆ ಸೊಪ್ಪೆಲ್ಲ ನೀಟಾಗೆಲ್ಲ ತೊಳೆದು ಒಂದು ಸಾರಿ ಇವಾಗ ಕಾಳು ಬೆಂದಿದ್ದಾದಮೇಲೆ ನಾನು ಸೊಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಈ ನುಗ್ಗೆ ಸೊಪ್ಪು ಹಾಕಿ ನಾವು ಬೇಯಿಸ್ತೀವಲ್ಲ, ಆ ಟೈಮಲ್ಲಂತೂ ಮೇಯ್ನ್ ಪ್ಲೇಟೇನು ಮುಚ್ಚಬಾರ್ದು. ನೀವು ನುಗ್ಗೆ ಸೊಪ್ಪು ಬೇಯಿಸ್ಬೇಕಾದ್ರೆ ಪ್ಲೇಟ್ ಮುಚ್ಚಬಾರ್ದು. ಏನು ಅಂತಂದರೆ ಇವಾಗ ನಾವು ಪ್ಲೇಟ್ ಮುಚ್ತೀವಲ್ಲ, ಪ್ಲೇಟ್ ಮುಚ್ಚಿದ್ರೆ ನುಗ್ಗೆ ಸೊಪ್ಪು ಹಾಕಿ ನಾವು ಪ್ಲೇಟ್ ಮುಚ್ಚಿ ಮಾಡಿದ್ರೆ ಅದು ಕಹಿ ಬಂದುಬಿಡುತ್ತೆ ಸೊಪ್ಪು. ಅದಕ್ಕೋಸ್ಕರ ನಾನು ಒಂದು ಸಾರಿ ಮಾಡಿ ನೋಡಿದ್ದೆ, ಆದರೆ ಸೊಪ್ಪು ಸ್ವಲ್ಪ ಕಹಿ ಬಂದಿತ್ತು. ಹಾಗಾಗಿ ನುಗ್ಗೆ ಸೊಪ್ಪು ಬೇಯಿಸ್ಬೇಕಾದ್ರೆ ಪ್ಲೇಟೇನು ಮುಚ್ಚಬಾರ್ದು. ನಾ ಇವಾಗ ಸೊಪ್ಪೆಲ್ಲ ಬೆಂದಿದ್ದೆಲ್ಲ ಆಗಿದೆ. ಇವಾಗ ಅದನ್ನು ನಾನು ಶೋಧಿಸ್ಕೊತಾ ಇದ್ದೀನಿ. ನೀರು ಬೇರೆ ಸೊಪ್ಪು ಬೇರೆ ಸಪ್ರೇಟ್ ಮಾಡಿ ಇವಾಗ ನನಗೆ ಸ್ವಲ್ಪ ಕಾಳು ಮತ್ತು ಮೆಣಸಿನ್ಕಾಯಿ ಅದೆಲ್ಲ ನಾನು ಸಪ್ರೇಟಾಗಿ ಇಟ್ಕೋಬೇಕು. ಇನ್ನು ನುಗ್ಗೆ ಸೊಪ್ಪು ಸಾರು ಮಾಡಬೇಕಾದ್ರೆ ಸೊಪ್ಪೇನು ಹಾಕೋಬಾರ್ದು ರುಬ್ಬೋದಕ್ಕೆ ಖಾರ ಖಾರಕ್ಕೆ. ಇವಾಗ ಫಸ್ಟು ನಾವು ಉಪ್ಸಾರ್ದು ಚಟ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಇವಾಗ ಒಂದು ಮಿಕ್ಸಿ ಜಾರಿಗೆ ಹಸಿ ಕಾಳು, ಸ್ವಲ್ಪ ಹುಣಸೆ ಹಣ್ಣು, ಹುಣಸೆಹಣ್ಣು ನಮಗೆ ಹುಳಿ ಎಷ್ಟು ಬೇಕಷ್ಟು ನೋಡ್ಕೊಂಡು ಹುಣಸೆಹಣ್ಣು ಹಾಕ್ಕೋಬೇಕು. ಇದು ಉಪ್ಸಾರು ಮೇಯ್ನು. ಈ ಚಟ್ನಿಗೆ ನಾವು ಇಷ್ಟು ಹಾಕ್ಕೊಳ್ಳೇಬೇಕು, ಒಳ್ಳೆ ಟೇಸ್ಟ್ ಬರುತ್ತೆ ಉಪ್ಸಾರು ಖಾರ ಅಂತೂ. ಜೀರಿಗೆ ಜೀರಿಗೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಜಾಸ್ತಿ ಆಯಿತು ಅಂತಂದರೆ ಕಹಿ ಬರುತ್ತೆ ಸಾಂಬಾರು. ಜೀರಿಗೆ ಜಾಸ್ತಿ ಹಾಕ್ ಹಾಕ್ಕೋಬಾರ್ದು. ಮೆಣಸು ಒಂದು ಕಾಲು ಸ್ಪೂನ್ ಆಗಷ್ಟು ಮೆಣಸು, ಕೊತ್ತಂಬರಿ ಸೊಪ್ಪು ಒಂದು ಏಳರಿಂದ ಎಂಟು ಆಗಷ್ಟು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಈ ಮೆಣಸಿನ್ಕಾಯಿ ಎಲ್ಲ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಆ ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಈ ಥರ ಫುಲ್ಲು ನುಣ್ಣಗಿರಬೇಕು, ತರಿ ತರಿಯಾಗಿ ಏನು ಉಪ್ಸಾರು ಖಾರನ ರುಬ್ಕೋಬಾರ್ದು. ಈ ಥರ ಫುಲ್ಲು ನುಣ್ಣಗೆ ರುಬ್ಕೊಂಡ್ರೆ ಉಪ್ಸಾರು ಖಾರ ಅಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ಈ ಚಟ್ನಿನ ನಾವು ಬೇಕಾದರೆ ಒಂದು ವಾರ ಹದಿನೈದು ದಿವಸ ತನಕ ಇಟ್ಕೋಬೋದು ಫ್ರಿಜ್ಜಿನಲ್ಲಿ. ನಾವು ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂತಂದರೂ ಒಂದು ನಾಲ್ಕೈದು ದಿವಸ ಆದರೂ ನಾವು ಹಾಗೆ ಇಡ್ಬೋದು ಉಪ್ಸಾರು ಖಾರನ. ನೀರೇನು ಹಾಕ್ಕೊಳ್ದಿರ ಖಾರ ರುಬ್ಬಿದ್ರೆ, ಗಟ್ಟಿ ಖಾರ ರುಬ್ಬಿ ಎತ್ತಿಟ್ಕೊಂಡ್ರೆ ಒಂದು ವಾರ ಹದಿನೈದು ದಿನ ತನಕ ಇರುತ್ತೆ ಈ ಉಪ್ಸಾರು ಖಾರ, ತುಂಬಾ ಚೆನ್ನಾಗಿರುತ್ತೆ.
ನಾವು ಬಿಸಿ ನೀರು ಕಾಯಿಸ್ಬಿಟ್ಟು ಆ ಬಿಸಿನೀರಿಗೆ ಉಪ್ಸಾರು ಖಾರ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಉಪ್ಸಾರು ಖಾರ ನಾವು ಯಾವಾಗ ಬೇಕಾದ್ರೂ ಅದು ಆ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಅದು ಕಾಳೆಲ್ಲ ಬೇಯಿಸಿದ್ನಲ್ಲ, ಸೊಪ್ಪು ಕಾಳೆಲ್ಲ, ಅದಕ್ಕೇ ಉಪ್ಸಾರು ಖಾರನೆಲ್ಲ ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಬರೋಷ್ಟು ಮಾತ್ರ ಕುದಿಸ್ತಾ ಇದ್ದೀನಿ. ಇದು ಜಾಸ್ತಿ ಕುದಿಯೋ ಹಾಗಿಲ್ಲ ಉಪ್ಸಾರು ಖಾರನೂ, ಒಂದು ಕುದಿ ಬಂದರೆ ಸಾಕು, ಇಲ್ಲಾಂದರೆ ಒಂಥರ ಕಾರ್ಚ್ ಕಾರ್ಚ್ ಥರ ಬಂದುಬಿಡುತ್ತೆ, ಕಹಿ ಬರುತ್ತೆ ಸಾಂಬಾರು, ಟೇಸ್ಟ್ ಇರಲ್ಲ. ಅದಕ್ಕೋಸ್ಕರ ಒಂದೇ ಒಂದು ಕುದಿ ಕುದಿಸಿದ್ರೆ ಸಾಕು ಉಪ್ಸಾರು ಖಾರನ. ಇವಾಗ ಸೊಪ್ಪು ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಒಂದು ಈರುಳ್ಳಿ, ಒಂದು ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿಟ್ಕೊಂಡು ಇವಾಗ ಒಂದು ಬಾಣಲಿಗೆ ಎಣ್ಣೆ, ಎಣ್ಣೆ ಕಾದ ನಂತರ ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಬರೋ ತನಕ, ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಉಪ್ಪೇನಾದರೂ ನಮ್ಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕು ಸೊಪ್ಪಿಗೆ ಅಂತ ಏನಾದರೂ ಅನಿಸಿದ್ರೆ ಒಂದು ಚಿಟಿಕೆ ಉಪ್ಪು ಹಾಕೋಬೋದು, ಜಾಸ್ತಿ ಉಪ್ಪೇನು ಬೇಡ. ಸೊಪ್ಪು ಕಾಳು ಬೇಯಿಸ್ಬೇಕಾದ್ರೆ ನಾವು ಉಪ್ಪು ಹಾಕಿರ್ತೀವಲ್ಲ, ನೋಡಿಕೊಂಡು ಬೇಕು ಅಂದರೆ ಸ್ವಲ್ಪ ಹಾಕೋಬೋದು. ಕಾಯಿ ತುರಿ ಹಾಕಿದ್ರು ತುಂಬಾ ಚೆನ್ನಾಗಿರುತ್ತೆ, ಇದ್ದರೆ ಕಾಯಿ ತುರಿ ಹಾಕೋಬೋದು, ಇಲ್ಲ ಅಂದರೆ ಹಾಗೆಯೇ ಈ ಸೊಪ್ಪು ಒಗ್ಗರಣೆ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಎಲ್ಲ ಬೆಂದಿದೆ. ಇವಾಗ ಸೊಪ್ಪಲ್ಲಿ ನೀರೆಲ್ಲ ನೀಟಾಗಿ ಶೋಧಿಸ್ಕೊಂಡಿರ್ತೀವಲ್ಲ, ಇವಾಗ ಸೊಪ್ಪು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಸೊಪ್ಪನ್ನ ಫ್ರೈ ಮಾಡಿಕೊಂಡ್ರೆ ಸಾಕು, ನುಗ್ಗೆ ಸೊಪ್ಪು ಪಲ್ಯ ರೆಡಿ ಆಗುತ್ತೆ. ಈ ಉಪ್ಸಾರಂತೂ ಜೀರ್ಣ ಆಗಿರಲ್ವಲ್ಲ, ನಾನ್ ವೆಜ್ ಎಲ್ಲ ಮಾಡಿರ್ತೀವಲ್ಲ, ಮತ್ತು ಹೊರಗಡೆ ಊಟ ಏನಾದ್ರು ತಿಂದಾಗ ಜೀರ್ಣ ಆಗಿರಲ್ವಲ್ಲ, ಆ ಟೈಮಲ್ಲಿ ಒಂದು ಗ್ಲಾಸ್ ಉಪ್ಸಾರು ಕುಡಿದ್ರೂ ಅಷ್ಟೇ ಜೀರ್ಣ ಚೆನ್ನಾಗಾಗುತ್ತೆ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಜೀರ್ಣನೂ ತುಂಬಾ ಚೆನ್ನಾಗಾಗುತ್ತೆ. ಉಪ್ಸಾರಂತೂ ವಾರದಲ್ಲಿ ಒಂದು ಸಾರಿ ಆದರೂ ನಾವು ಮಾಡೇ ಮಾಡ್ತೀವಿ ಉಪ್ಸಾರನ್ನ. ಸಾರು, ಮುದ್ದೆ, ನುಗ್ಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಸ್ವಲ್ಪ ನಿಂಬೆ ರಸ ಹಾಕಿ ಉಪ್ಸಾರು ಜೊತೆ ತಿಂತಾಯಿದ್ರೆ ಆಹಾ, ಯಾವ ಊಟನೂ ಬೇಡ ಅನಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ನಾವು ಈ ಥರ ಉಪ್ಸಾರು ಮಾಡ್ತೀವಿ, ನೀವೆಲ್ಲ ಯಾವ ಥರ ಉಪ್ಸಾರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.